ತಗೊಳ್ತಾರೆ. ಸ್ವಲ್ಪ ಜನ ಈ ಸಾಲದ ಬಲೆಗೆ ಬರೋದು ಅವ್ರು ಇಸ್ಪೀಟ್ ಆಡೋ ಚಟದಿಂದ. ಅಲ್ಲಿ ಇಸ್ಪೀಟ್ ಕ್ಲಬ್ಗಳು ನಡೀತಿರ್ತಾವ. ಅಲ್ಲಿ ಯಾವಾಗ ಇಸ್ಪೀಟಿಗೆ ರೊಕ್ಕ ಕಡಿಮೆ ಆಕೇತಿ, ಅವಾಗ ಅಲ್ಲೇ ಒಬ್ಬ ಯಾವನ ಇರ್ತಾನ, ಅವನ ಒಂದ್ ಹತ್ ಸಾವಿರ, ಇಪ್ಪತ್ ಸಾವಿರ, ಐವತ್ ಸಾವಿರ, ಲಕ್ಷ ರೂಪಾಯಿ ಸಾಲ ಕೊಡ್ತಾನೆ. ಸಾಲ ಕೊಡೋರು ಅವರ ಇಸ್ಪೀಟ್ ಆಡಿಸ್ತಿರ್ತಾರ. ಬೇಸಿಕಲಿ ಸಾಲ ಕೊಡೋರ ಇಸ್ಪೀಟ್ ಆಡಿಸ್ತಿರ್ತಾರ. ಅದಾದ್ಮೇಲೆ ಇನ್ನೊಂದಂತಂದ್ರೆ ಈ ಗಾಂಜಾ, ಈ ಹುಡುಗರು ಏನ್ ಗಾಂಜಾ ಹೊಡಿತಾರ, ಈ ಗಾಂಜಾ ಹೊಡೋ ಹುಡುಗರಿಗೆ ದುಡ್ಡು ಬೇಕಾಗಿರ್ತದೆ. ಈ ಹುಡುಗರಿಗೆ ಮನ್ಯಾಗ ದುಡ್ಡು ಸಿಗಲಿಲ್ಲ ಅಂತ ಅನ್ಕೊಳ್ಳಿ, ಇಂಥವ್ರ ಕಡೆಯಿಂದ ತಗೊಳ್ತಾರ. ಇವ್ರ ಏನಾಗ್ತಾರ, ಇವ್ರಿಗೆ ಸಾಲದ ತೀರ್ಸಾಕ್ ಆಗುದಿಲ್ಲ ಅಂದಾಗ ಈಗ ಶುರುವಾತಿಗೆ ಸಾಲ ಸಾಲ ಶುರುವಾತಿಗೆ ಏನ್ ಮಾಡ್ತಾನ ಅವ, ಎರಡ್ ಪರ್ಸೆಂಟ್ ರೇಟ್ಲೆ ಕೊಡ್ತಾನ. ಹೇಳ್ತಾನ, ಇಲ್ಪ ಒಂದ್ ಒಂದ್ ವಾರದಾಗ ನನಗ್ ರಿಟರ್ನ್ ಮಾಡ್ಬೇಕು ಅಂತ ಹೇಳಿ. ಒಂದ್ ವಾರದಾಗ ಅವಂಗ ರಿಟರ್ನ್ ಮಾಡಕ್ ಆಗೋದಿಲ್ಲ. ಅವ ಹೇಳ್ತಾನ, ಇಲ್ಲ ನಂದು ವಾರದಾಗ ನೀ ರಿಟರ್ನ್ ಕೊಡ್ತೇನೆ ಅಂತ ಹೇಳಿದ್ದಿ, ನನ್ ಫ್ರೆಂಡ್ ಅದಾನ ಅವನ್ ಕಡೆಯಿಂದ ಕೊಡಿಸ್ತೇನೆ, ನೀ ಐದ್ ಪರ್ಸೆಂಟ್ ಸಾಲ ಅವನ್ ಕಡೆಯಿಂದ ತಗೋ ಅಂತ ಹೇಳ್ತಾನೆ. ಐದ್ ಪರ್ಸೆಂಟ್ ದಾಗ ಅವ್ರ ಕಡೆಯಿಂದ ಇವ್ ಸಾಲ ತಗೊಂತಾನ. ಅವ ಹೇಳ್ತಾನೆ, ಇನ್ನು ಒಂದ್ ವಾರದಾಗ ನೀ ನನ್ಗ್ ವಾಪಸ್ ಕೊಡ್ಬೇಕು ಅಂತ ಹೇಳಿ. ಒಂದ್ ವಾರದಾಗ ಅವನ್ಗೂ ವಾಪಸ್ ಕೊಡಕ್ ಆಗೋದಿಲ್ಲ.